ಭಕ್ತಿಯಿಂದ ನಮಸ್ಕರಿಸುತ್ತಾ, ನನ್ನನ್ನು ಈ ಸ್ಥಾನಕ್ಕೆ ತಂದು ಕೂಡಿಸಿ ಶ್ರೀಮಠದ ಸೇವೆ, ಭಕ್ತರ ಸೇವೆ ನಿನ್ನ ಉಸಿರಾಗಿರ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಈ ಗದ್ದುಗೆಯಲ್ಲಿ ನನ್ನನ್ನು ಕೂಡಿಸಿದಂಥ ಲಿಂಗೈಕ್ಯ ಕಾಯಕ ಯೋಗಿ ಶ್ರೀ ಮಳೇಂದ್ರ ಶಿವಾಚಾರ್ಯರನ್ನ ಸ್ಮರಣೆ ಮಾಡುತ್ತಾ, ಲಿಂಗವ ಪೂಜಿಸಿ ಲಿಂಗವೇ ತಾವಾಗಿ ನಿಜಲಿಂಗೈಕ್ಯರೆನಿಸಿಕೊಂಡಿರ್ತಕ್ಕಂಥ 12ನೇ ಶತಮಾನದ ಬಸವೇಶ್ವರರ ಧರ್ಮಪತ್ನಿಯಾಗಿರ್ತಕ್ಕಂಥ ನೀಲಮ್ಮ ತಾಯಿಯನ್ನ ಹೊರತುಪಡಿಸಿ 20ನೇ ಶತಮಾನದ ಅದೇ ಲಿಂಗೈಕ್ಯ ಸ್ಥಿತಿಯನ್ನ ಲಿಂಗ ಪೂಜೆ ಮಾಡ್ತಾ ಮಾಡ್ತಾನೆ ಬೆಣ್ಣೂರೆಂಬ ಗ್ರಾಮದೊಳಗ ಲಿಂಗದಲ್ಲಿ ತಮ್ಮ ಅಂಗವನ್ನು ಬೆರೆಸಿ ಹೋಗಿರ್ತಕ್ಕಂಥ ನಿಜಲಿಂಗೈಕ್ಯ ಶ್ರೀ ಗುರು ಸಿದ್ಧಲಿಂಗ ಶಿವಯೋಗಿಗಳವರನ್ನ ಸ್ಮರಣೆ ಮಾಡಿಕೊಂಡು ಗುರುವಂದನಾ ಕಾರ್ಯಕ್ರಮದ ನಿಮಿತ್ತವಾಗಿ ಮುಗುಳನಗೆಯ ಮಂದಾರ ಪ್ರಶಸ್ತಿ ಪ್ರದಾನ ಸಮಾರಂಭ ಬೆಳಗಿನ ಜಾವದಲ್ಲಿ ಎಲ್ಲ ಸುತ್ತಮುತ್ತಲ ಗ್ರಾಮಗಳ ಸದ್ಭಕ್ತರಿಗೆ ಆರೋಗ್ಯ ತಪಾಸಣಾ ಶಿಬಿರ, ಸಾಯಂಕಾಲದ ಈ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರು, ಅನುಭಾವಿಗಳು, ಲಿಂಗ ಪೂಜಾ ನಿಷ್ಠರಾಗಿರ್ತಕ್ಕಂಥ ಚಿಂಚನಸೂರದ ಸಿದ್ಧಮಲ್ಲ ಶಿವಾಚಾರ್ಯರಲ್ಲಿ ಭಕ್ತಿ ಶರಣಗಳನ್ನು ಅರ್ಪಣೆ ಮಾಡುತ್ತಾ, ಕಾರ್ಯಕ್ರಮದಲ್ಲಿ ಹತ್ತು ಹಲವಾರು ಕಾರ್ಯಗಳಿದ್ದರೂ ಕೂಡ ಸಮಾಜದ, ಮಠದ, ಸಂಸ್ಥೆಯ ಏನೇ ಕಾರ್ಯಕ್ರಮ ಇದ್ದರೂ ಕೂಡ ಅವೆಲ್ಲವನ್ನು ಬದಿಗೊತ್ತಿ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸದಿಂದ ಇಲ್ಲಿಗೆ ಬಂದು ನನ್ನನ್ನು ತುಂಬು ಹೃದಯದಿಂದ ಹಾರೈಸಿರ್ತಕ್ಕಂಥ ಮದ್ದಕಿಯ ಪೂಜ್ಯರಲ್ಲಿ, ತೊನಸನಹಳ್ಳಿಯ ಪೂಜ್ಯರಲ್ಲಿ, ಭರತನೂರಿನ ಪೂಜ್ಯರಲ್ಲಿ, ಔರಾದದ ಪೂಜ್ಯರಲ್ಲಿ, ಬೆಳಗಾವಿ ಜಿಲ್ಲೆಯ ಕಟ್ಕೋಳದ ಪೂಜ್ಯರಲ್ಲಿ, ಶ್ರೀ ಗುರು ಸಂಸ್ಥಾನ ಆಲ್ಮೇಲದ ಪೂಜ್ಯರಲ್ಲಿ, ಮಾತೋಶ್ರೀ ಮೌನೇಶ್ವರಿ ತಾಯಿಯವರಲ್ಲಿ, ಬೆಳಗುಂಪಿಯ ಪೂಜ್ಯರಲ್ಲಿ, ದೇವನ ತೆಗನೂರಿನ ಪೂಜ್ಯರಲ್ಲಿ ಭಕ್ತಿಯ ಶರಣುಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಮುಗುಳನಗೆಯ ಮಂದಾರ ಅಂತಕ್ಕಂಥ 2022ನೇ ಸಾಲಿನ ಪ್ರಶಸ್ತಿಗೆ ಭಾಜನರಾಗಿ ಅದನ್ನು ತುಂಬು ಹೃದಯದಿಂದ ಸ್ವೀಕಾರ ಮಾಡಿಕೊಂಡು ಶ್ರೀಮಠದ ಭವ್ಯ ಪರಂಪರೆ ಬಗ್ಗೆ, ಗುರುಗಳ ಬಗ್ಗೆ, ಗುರುಗಳಾದಂಥವರು ಯಾವ ರೀತಿಯಾಗಿರ್ತಕ್ಕಂಥ ಸಮಾಜದಲ್ಲಿ ಕೆಲಸವನ್ನು ಮಾಡಿದ್ರೆ ಅದು ಒಳ್ಳೆಯದಾಗಿರುತ್ತದೆ ಅಂತಕ್ಕಂಥ ಮಾತನ್ನ ಬಹಳ ಸುಂದರವಾಗಿ ನಮ್ಮೆಲ್ಲರ ಜೊತೆಗೆ ಹಂಚಿಕೊಂಡಿರ್ತಕ್ಕಂಥ ಕಲಬುರಗಿ ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುರಾವಣ್ಣ ಯಡ್ರಾಮಿಯವರೇ, ಇನ್ನೋರ್ವರು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಆ ಶಿಕ್ಷಣ ಸಂಸ್ಥೆಯ ಮುಖಾಂತರ ಅನೇಕ ದೀನ ದುರ್ಬಲ ರೈತರ ಮಕ್ಕಳಿಗೆ ಅಕ್ಷರ ದಾಸೋಹವನ್ನು ಮಾಡಿ ರೇಷ್ಮೆ ಶಿಕ್ಷಣ ಸಂಸ್ಥೆಯನ್ನ ಬಹಳಷ್ಟು ಎತ್ತರ ಮಟ್ಟಕ್ಕೆ ತೆಗೆದುಕೊಂಡು ಬರ್ತಕ್ಕಂಥ ಸಹೋದರಿ ಭಾರತಿ ಎನ್ನ ರೇಷ್ಮಿಯವರೇ, ಈ ಒಂದು ಕಾರ್ಯಕ್ರಮದೊಳಗ ಪಾಲ್ಗೊಂಡು ನಿಮ್ಮೆಲ್ಲರ ಪ್ರೀತಿಯ ದ್ಯೋತಕವಾಗಿರ್ತಕ್ಕಂಥ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ತಾಯಂದಿರೇ, ಈ ಒಂದು ಕಾರ್ಯಕ್ರಮಕ್ಕೆ ಸಂಗೀತದ ಗಾನ ಸುದಿಯನ್ನ ಹರಿಸಿ ನಮ್ಮ ನಿಮ್ಮೆಲ್ಲರ ಮನವನ್ನು ತಣಿಸಿರ್ತಕ್ಕಂಥ ಮಾತೃ ಕಲಾ ಮಂದಿರ ಕಲಬುರಗಿಯ ವಿದ್ಯಾರ್ಥಿ ವೃಂದವೇ, ನೃತ್ಯ ಗಾಯನವನ್ನ ಮಾಡಿ ನಮ್ಮೆಲ್ಲರಿಗೆ ಆನಂದವನ್ನು ಉಂಟು ಮಾಡಿರ್ತಕ್ಕಂಥ ಕುಮಾರಿ ಆಕಾಂಕ್ಷ ಪುರಾಣಿಕ ಮಠರವರೇ, ಪತ್ರಿಕಾ ವರದಿಗಾರರೇ, ಮಾಧ್ಯಮದ ಬಂಧುಗಳೇ, ಪ್ರಾರ್ಥನಾ ಗೀತೆಯನ್ನು ಹಾಡಿ ಈ ಸಭೆಗೆ ಒಳ್ಳೆಯ ಶೋಭೆಯನ್ನು ತಂದುಕೊಟ್ಟಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಹೆಸರಾಂತ ಸಂಗೀತಗಾರರಾಗಿರ್ತಕ್ಕಂಥ ಗಾನ ಕೋಗಿಲೆ ಶ್ರೀ ವೇದಮೂರ್ತಿ ಶಿವರುದ್ರಯ್ಯ ಗವಾಯಿಗಳು ಗೌಡಗಾಂವ್ ಅವರೇ, ಈ ಒಂದು ಕಾರ್ಯಕ್ರಮವನ್ನ ಬಹಳ ಸೊಗಸಾಗಿ ಸುಂದರವಾಗಿ ಅಚ್ಚುಕಟ್ಟಾಗಿ ಸಭೆಯನ್ನ ನಿರೂಪಣೆ ಮಾಡಿ ನಮಗೂ ಮತ್ತು ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಪುರಾಣಿಕರಲ್ಲಿ ಸರಳ ಮತ್ತು ಸೌಜನ್ಯಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಶಿವಲಿಂಗಯ್ಯ ಶಾಸ್ತ್ರಿಗಳು ಗರೂರವರೇ, ಬೆಳಗಿನ ಜಾವದಲ್ಲಿ ಎಲ್ಲ ಸದ್ಭಕ್ತರಿಗೆ ಆರೋಗ್ಯ ತಪಾಸಣವನ್ನು ಮಾಡಿ ಆರೋಗ್ಯ ಸಲಹೆ ಸೂಚನೆಗಳನ್ನು ಕೊಟ್ಟು ಆರೋಗ್ಯದ ಬಗ್ಗೆ ಒಂದು ಪರಿಕಲ್ಪನೆಯನ್ನು ಮೂಡಿಸಿರ್ತಕ್ಕಂಥ ಯುನೈಟೆಡ್ ಆಸ್ಪತ್ರೆಯ ಎಲ್ಲ ವೈದ್ಯ ಸಿಬ್ಬಂದಿ ವರ್ಗವೇ, ಕಣ್ಣಿನ ಬಗ್ಗೆ ಅರಿವನ್ನು ಮೂಡಿಸಿ ಕಣ್ಣಿನ ಅನಾರೋಗ್ಯ ತೀವ್ರವಾದಂಥ ರೋಗಿಗಳಿಗೆ ಇವತ್ತಿನ ಇವತ್ತೇ ಕಲಬುರಗಿಗೆ ಕಳಿಸಿ ಉಚಿತವಾಗಿ ಸುಮಾರು 15ರಿಂದ 20 ನೇತ್ರ ಚಿಕಿತ್ಸಾ ಆಪರೇಷನ್ ಮಾಡಿಸಿರ್ತಕ್ಕಂಥ ಸಿದ್ದರಾಮೇಶ್ವರ ಆಸ್ಪತ್ರೆಯ ವೈದ್ಯ ಸಿಬ್ಬಂದಿ ವರ್ಗವೇ, ಈ ಒಂದು ಪರಮ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಇಡೀ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ದಾನ ಎಲ್ಲ ದಾನಗಳಲ್ಲಿ ಅನ್ನದಾನ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇವತ್ತ ಗುರುವಿನ ಕಾರ್ಯಕ್ರಮದೊಳಗ ನಾವು ಅನ್ನ ದಾಸೋಹವನ್ನು ಮಾಡಿದ್ರೆ ಗುರುವಿನ ಗದ್ದುಗೆಗೆ ನೈವೇದ್ಯ ಆಗ್ತದೆ, ಗುರುಗಳ ಹೊಟ್ಟೆಗೆ ಪ್ರಸಾದ ಆಗ್ತದೆ. ಪ್ರಸಾದವನ್ನು ಹಾಕಿದರೆ ಅದು ಸಿದ್ಧಲಿಂಗನಿಗೆ ತೃಪ್ತಿ ಆಗ್ತದೆ ಅಂತಕ್ಕಂಥ ಭಾವದಿಂದ ಇವತ್ತಿನ ಅನ್ನ ದಾಸೋಹ ಕಾರ್ಯವನ್ನ ಮಾಡಿರ್ತಕ್ಕಂಥ ಮರ್ತೂರಿನ ಚನ್ನಬಸಪ್ಪ ರಾಯನಾಡ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ.